ನಮಸ್ತೆ ವೀಕ್ಷಕರೇ, ನಾನು ಹೆಸರು ಕಾಳು ಎಗ್ ಬುರ್ಜಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ನಿಂಬೆಹಣ್ಣು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಮೊಳಕೆ ಕಟ್ಟಿಸಿದ ಮೊಳಕೆ ಕಾಳು. ನೋಡಿ, ಈ ರೀತಿ ಮೊಳಕೆ ಕಟ್ಟಿಸಿದ್ದೀನಿ ನಾನು. ಮೊಳಕೆ ಕಾಳು 4 ಎಗ್ ತಗೊಂಡಿದ್ದೀನಿ ನಾನು. ಮೊದಲಿಗೆ ಏನು ಮಾಡ್ತೀನಿ ಅಂದರೆ, ಈಗ ಪ್ಯಾನ್ ಇಟ್ಕೊಂಡಿದ್ದೀನಿ, ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ನೋಡಿ, ಗ್ಯಾಸ್ ಆನ್ ಮಾಡಿದೆ. ಈಗ 4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ ನಾನು. ನೋಡಿ, ಮೊದಲಿಗೆ ಎಣ್ಣೆ ಹಾಕ್ಕೊಂಡೆ. ಈಗ ನೋಡಿ, ಈಗ ಎಣ್ಣೆ ಕಾದಿದ್ದೀನ ಅಂತ ನೋಡಿದೆ, ಕಾದಿದೆ. ಮೊದಲಿಗೆ ಸಾಸಿವೆ ಹಾಕ್ಕೋತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಈಗ ಕರಿಬೇವು, ಅದಾದ ನಂತರ ಮೆಣಸಿನಕಾಯಿ. ಅಂದರೆ ಮೆಣಸಿನಕಾಯಿ ಫಸ್ಟು ಖಾರ ಬಿಡ್ಕೋಬೇಕು, ಏಕೆಂದರೆ ಈಗ ನಾನು ಖಾರದ ಪುಡಿ ಹಾಕಲ್ಲಲ್ಲ, ಹಾಗಾಗಿ ಮೆಣಸಿನಕಾಯಿ ಖಾರ ಬಿಡ್ಕೊಳ್ಳೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ. ಇದಕ್ಕೆ ಟೊಮೊಟೊ ಹಾಕೊಳ್ಳಂಗಿಲ್ಲ, ಎಗ್ ಬುರ್ಜಿಗೆ ಹಾಕೊಳ್ಳಂಗಿಲ್ವಲ್ಲ. ನಂತರ ಈಗ ನೋಡಿ, ಎಲ್ಲ ಫ್ರೈ ಆಯಿತು. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ ಒಂದು. ಈಗ ಇದು ಸ್ವಲ್ಪ ಕೆಂಪಾಗೋ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಸಣ್ಣ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಮಿಕ್ಸಪ್ ಮಾಡೋಣ. ಈಗ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಚೆನ್ನಾಗಿ ಕೆಂಪಾಗೋ ರೀತಿ ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿ. ನೋಡಿ, ಈ ರೀತಿ ಕೆಂಪಾಗೋ ರೀತಿ ಬೇಯಿಸ್ಕೊಂಡಿದ್ದೀನಿ. ಈಗ ಮೊಳಕೆ ಕಟ್ಟಿಸಿದ ಕಾಳು ನೋಡಿ, ಈ ರೀತಿ ನಾನು ಮೊಳಕೆ ಕಟ್ಟಿಸಿದ್ದೀನಿ ಈ ರೀತಿ. ಈಗ ಇದನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಟ್ಟಿಗೆ ಬೇಯಿಸ್ಕೋಬೇಕು. ಮೊಳಕೆ ಕಟ್ಟಿರ್ತೀವಲ್ಲ, ಹಸಿ ಇರುತ್ತೆ ಕಾಳು, ಹಾಗಾಗಿ ನಾವೀಗ ಸ್ವಲ್ಪ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಅದು ಬೆಂದು ಉಪ್ಪು ಖಾರನ ಸ್ವಲ್ಪ ಹೆಸರು ಕಾಳು ಕುಡಿಬೇಕದು ಫುಲ್ಲೆಲ್ಲ ರಸನೆಲ್ಲ ಕುಡಿದ್ರೆ ಟೇಸ್ಟ್ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡೋಣ. ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು, ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಈಗ. ನೋಡಿ, ಇದೇ ಗಮ್ ಅಂತ ವಾಸನೆ ಬರ್ತಾ ಇದೆ. ನೋಡಿ, ಈಗ ಚೆನ್ನಾಗಿ ಹೆಸರು ಕಾಳನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಮೊಳಕೆ ಕಟ್ಟಿದ ಹೆಸರು ಕಾಳನ್ನ. ಈಗ ಏನು ಮಾಡ್ತಾ ಇದ್ದೀನಿ ನಾನು, ಮೊದಲಿಗೆ ಎಗ್ ಹಾಕ್ತೀನಿ.
ನೋಡಿ, ಎಗ್ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ನಾವು 4 ಜನ ಇರೋದ್ರಿಂದ 4 ಎಗ್, ನಿಮ್ಗೆ ಎಷ್ಟು ಬೇಕಷ್ಟು ಎಗ್ ಹಾಕೋಬೋದು. ಇದು ಹೆಂಗೆ ಅಂದರೆ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅಥವಾ ಮಕ್ಕಳಿಗೆ ಸಾಯಂಕಾಲ ಸ್ನ್ಯಾಕ್ಸ್ ಥರ ಕಾಳು ಪಲ್ಯ ತಿಂದಂಗೆ ಆಗುತ್ತೆ, ಎಗ್ ಬುರ್ಜಿ ತಿಂದಂಗೂ ಆಗುತ್ತೆ. ಇದು ಏನೋ ಒಂಥರ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದು ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮಕ್ಳಿಗೆ ಭಾಳ ಇಷ್ಟ ಆಗುತ್ತೆ ಇದು. ಇದಕ್ಕೆ ಏಕೆಂದರೆ ಸಾಂಬಾರು ಪುಡಿ ಏನೂ ಹಾಕಲ್ವಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ಸ್ನ್ಯಾಕ್ಸ್ ಥರ ಮಕ್ಕಳು ಸ್ಪೂನಲ್ಲಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಅನಿಸುತ್ತೆ ನೋಡಿ. ನೋಡಿ ಈ ರೀತಿ ನೋಡಿ ಬುರ್ಜಿ ಈ ರೀತಿ ಆಗಿದೆ. ಈಗ ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂತ ಇದ್ದೀನಿ. ಚೆನ್ನಾಗಿದ್ರೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ, ಟೇಸ್ಟ್ ನೋಡಿ, ಮಕ್ಕಳಿಗೆ ಸ್ನ್ಯಾಕ್ಸ್ ಆದಂಗಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ, ಸಪೋರ್ಟ್ ಮಾಡಿ. ಇದು ಒಂಥರ ಹೊಸ ಐಡಿಯಾ. ಮಕ್ಕಳಿಗೆ ಎಲ್ಲ ರೀತಿ ಒಂಥರ ಸಾಯಂಕಾಲ ಸ್ನ್ಯಾಕ್ಸ್ ತಿನ್ನಂಗಾಗುತ್ತೆ, ಹೆಸರು ಕಾಳು ಮೊಳಕೆ ಕಟ್ಟಿಸಿದ ಕಾಳು ತಿನ್ನಂಗಾಗುತ್ತೆ, ಎಗ್ ಬುರ್ಜಿ ತಿನ್ನಂಗಾಗುತ್ತೆ. ನಿಮಗೂ ಕೂಡ ಚಪಾತಿ ರೊಟ್ಟಿಗೆ ಏನೋ ಒಂದು ಸ್ವಲ್ಪ ಚೇಂಜ್ ಅನಿಸುತ್ತೆ. ಒಂದ್ಸರಿ ಮಾಡಿ ನೋಡಿ. ನೋಡಿ ಈ ರೀತಿ ಇದೆ ನೋಡಿ ವೀಕ್ಷಕರೇ. ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ನೀವು ಮಾಡಿ ಮನೆಯಲ್ಲಿ ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Thank you.